ಎಲ್ರಿಗೂ ನಮಸ್ಕಾರ. ಇದು ಬೇನಿಷ ಮಾವಿನಹಣ್ಣು. ಇದು ಕಾಯಿ ಸರಿಯಾಗಿ ಬಿಡ್ತಿಲ್ಲ ಬೇನಿಷ ಕಾಯಿ, ಅದಕ್ಕೆ ಇದನ್ನು ಬ್ಯಾಂಗ್ಳೂರ ಕಾಯಿಗೆ ಕ್ರಾಸ್ ಮಾಡ್ತಾ ಇದ್ದಾರೆ. ಹೆಂಗೆ ಕ್ರಾಸ್ ಮಾಡ್ತಾ ಇದ್ದಾರೆ ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇದು ಕ್ರಾಸ್ ಮಾಡಬೇಕು ಅಂದರೆ ಹದಿನೈದು ದಿನಕ್ಕಿಂತ ಮುಂಚೆ ಇದು ಎಲೆ ಎಲ್ಲ ಕಿತ್ತಾಕಿರಬೇಕು. ಇವಾಗ ಅಂಕಲ್ ತೋರಿಸ್ಕೊಡ್ತಾರೆ ಹೆಂಗೆ ಕ್ರಾಸ್ ಮಾಡ್ತಾ ಇದ್ದಾರೆ ಅಂತ. ಬನ್ನಿ ಅಂಕಲ್ ತೋರಿಸ್ಕೊಡಿ ಇವಾಗ.
ಮೇಡಮ್ನವರೇ, ಇದು ಫಸ್ಟು ನಾವು ಫಸಲು ಸರಿಯಾಗಿ ಬರ್ತಾ ಇಲ್ಲ ಅಂತ ಅವರು ನಮಗೆ ಇದು ಕ್ರಾಸಿಂಗ್ ಮಾಡೋಕ್ಕೆ ನಮಗೆ ಒಪ್ಪಿಸಿದ್ದಾರೆ.
ಹ್ಞೂ ಹ್ಞೂ
ನಾನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಫಸ್ಟ್ ಬೇನಿಷ ಇತ್ತು, ಇದು ಫಸಲು ಬರ್ತಾ ಇಲ್ಲ. ಆದ್ದರಿಂದ ಅವರು ನಮಗೆ ಇದು ಕ್ರಾಸ್ ಮಾಡಿಕೊಡಿ ಅಂತ ಹೇಳಿದ್ದಾರೆ.
ಹ್ಞೂ
ಇವಾಗ ಬೇ ಬೇನಿಷನ ಬೆಂಗಳೂರ ಮಾಡ್ತಾಯಿದ್ವಿ ಮೇಡಮ್.
ಹ್ಞೂ ಹ್ಞೂ
ಇದು ಮತ್ತೆ ಹದಿನೈದು ದಿವಸಕ್ಕೆಲ್ಲ ಈ ಚಿಗುರು ಹೊಡಿಯುತ್ತೆ.
ಹ್ಞೂ
ಕೆಳಗಡೆ ಇದೆಲ್ಲ ಕಿತ್ತಾಗಬೇಕು, ಈ ಥರ ಇರ್ತದಲ್ಲ, ಮತ್ತು ಇದು ಬೆಂಗಳೂರು ಆಗುತ್ತೆ.
ಹ್ಞೂ ಇವಾಗ ಇಲ್ಲಿಂದ ಇವಾಗ ಬೆಂಗಳೂರ ಕಾಯಿ ಬಿಡುತ್ತೆ ಅಲ್ವಾ ಇದು?
ಹ್ಞೂ, ಎರಡು ವರ್ಷಕ್ಕೆಲ್ಲ ಇದು ಫಸಲಿಗೆ ರೆಡಿ ಆಗುತ್ತೆ.
ಇದೆಲ್ಲ ಹೆಂಗೆ ಮಾಡ್ಕೊತೀರಾ ನೀವು?
ಇದು ಬೇರೆ ತೋಟದಲ್ಲಿ ನಮ್ಗೆ ಯಾವುದು ಅಂಟು ಬೇಕೋ ಆ ಗಿಡದಲ್ಲಿ ಯಾವ್ದು ಹೇಳ್ತಾರೆ ಅವರು, ಅದು ಹೋಗಿ ಆ ಬೇರೆ ತೋಟದಲ್ಲಿ ನಾವು ಅಂಟು ಮಾಡ್ತೀವಿ.
ಹಾಂ ಹಾಂ ಹೌದಾ? ಇದು ಹದಿನೈದು ದಿನಕ್ಕೆಲ್ಲ ಚಿಗುರು ಬಂದ್ಬಿಡತ್ತಾ?
ಹೌದು ಮೇಡಮ್. ಹಾಂ, ಇಲ್ಲಿ ಬರುತ್ತೆ. ಇಲ್ಲಿ ಕೆಳಗಡೆ ನೋಡ್ಕೋಬೇಕು. ಇಲ್ಲಿ ಯಾವ್ದು ಬಂದರೆ ಅದು ಮತ್ತೆ ಅದೇ ನಾಟಿ ಆಗ್ತದೆ.
ಹಾಂ
ಇಲ್ಲಿಂದ ಕೆಳಗಡೆ ಕಿತ್ತಾಕ್ಬೇಕು. ಈ ಥರ
ಹ್ಞೂ ಹ್ಞೂ ಹ್ಞೂ
ಈ ಥರ ಚಿಗುರು ಬಂದಿದೆಯಲ್ಲ, ಇದು ಕಿತ್ತಾಕಬೇಕು.
ಹ್ಞೂ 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 ನೋಡಿ, ಇದು ಎಷ್ಟು ಒಳ್ಳೆ ಕಾನ್ಸೆಪ್ಟ್ ಅಲ್ವಾ? ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. ಬಾಯ್.